ದುಃಖ ಅಂದ್ರೆ ಯಾವುದು ಇಲ್ಲಿ? ಅನಾರೋಗ್ಯನೇ ನಿಮಗೆ ದುಃಖ. ಅನಾರೋಗ್ಯಕರವಾಗಿ ಬರುವ ಮುಪ್ಪೇ ದುಃಖ. ಅತಿಯಾಗಿ ನರಳಿಕೊಂಡು ಸಾಯುವುದೇನೆ ದುಃಖ. ಈ ಮುಪ್ಪನ್ನ ಆರೋಗ್ಯಕರವಾಗಿ ಸ್ವೀಕರಿಸೋದಿಕ್ಕೂ ಮತ್ತೆ ಸಾವನ್ನ ಸಹಜವಾಗಿ ಬರ್ಸ್ಕೊಳ್ಳೋದಿಕ್ಕೂ ಆಹಾರ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ತಮ್ಮ ಮುಂದೆ ಒಂದು ರಾಶಿ ಹಾಕೊಂಡು ಫೋಟೋ ತೆಗೆಸ್ಕೊಂಡು ಸೆಲ್ಫಿ ತೆಗೆದುಕೊಂಡು ಇದು ತುಂಬಾ ರುಚಿಯಾಗಿರುವಂತದ್ದು, ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ತಪ್ಪು ದಾರಿಗೆ ಕರ್ಕೊಂಡು ಹೋಗ್ತಾರೆ. ಮನುಷ್ಯ ಯಾವಾಗ್ಲೂ ತನ್ನ ನಾಲಿಗೆಯ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾನೆ. ಯಾವುದೇ ಒಂದು ಒಳ್ಳೆ ಡಯಟಿಷಿಯನ್ ಕೂಡ ನಿಮಗೆ ನೀವಿಷ್ಟೇ ಗ್ರಾಮ್ ಅಕ್ಕಿ ಹಾಕೊಳ್ಳಿ, ನೀವಿಷ್ಟೇ ಗ್ರಾಮ್ ಬೇಳೆ ಹಾಕೊಳ್ಳಿ ಅಂತ ಖಂಡಿತ ಹೇಳಲ್ಲ. ಹಾಗೆ ಹೇಳಿದ್ರೆ ಅದು ತಪ್ಪಾಗುತ್ತೆ. ಯಾವಾಗ್ಲೂ ನಮ್ಮ ಮನ್ಸು ನಮ್ಮ ಹೊಟ್ಟೆ ಕಡೆನೆ ಸುತ್ತಾ ಇರುತ್ತೆ. ತಿನ್ನೋದು ಕ್ರಿಯೆ ನಮ್ಗೆ ತುಂಬಾ ಪ್ರಿಯವಾಗಿದ್ದು. ನಾವ್ ಯಾಕೆ ತಿಂತೀವಿ? ತಿನ್ನೋದಕ್ಕೆ ಅನೇಕ ಕಾರಣಗಳಿದೆ. ಅದರಲ್ಲಿ ಪ್ರಮುಖವಾಗಿ ನಾವ್ ಯಾಕೆ ತಿಂತೀವಿ ಅಂದ್ರೆ ನಮ್ಮ ಆರೋಗ್ಯವನ್ನ ಉಳಿಸ್ಕೊಳ್ಳೋದಿಕ್ಕೆ ಅಥವಾ ಹೆಚ್ಚಿಸಿಕೊಳ್ಳೋದಿಕ್ಕೆ ನಾವು ಆಹಾರವನ್ನ ತಿಂತೀವಿ. ಅದಿಷ್ಟೇ ಅಲ್ಲ, ಎಲ್ರಿಗೂ ಗೊತ್ತಿರೋದೆ, ಜೀವನದಲ್ಲಿ ಒಂದು ದಿವಸ ಸಹಜವಾಗಿ ಬಂದೇ ಬರುವುದು ಅಂದ್ರೆ ಯಾವುದು? ಮುಪ್ಪು. ಆ ಮುಪ್ಪು ಕೂಡ ಸಹಜವಾಗಿ ಬರ್ಲಿ, ಮತ್ತೆ ನಿಶ್ಚಿತವಾಗಿರುವಂಥದ್ದು ಯಾವುದು? ಸಾವು. ಆ ಸಾವು ಕೂಡ ನಮಗೆ ಆರೋಗ್ಯಕರವಾಗಿ ಬರ್ಲಿ ಅಂದ್ರೆ ಹೆಚ್ಚು ನರಳಾಡದೆ ಸಾವು ಬರ್ಲಿ ಅಂತ ಅನ್ನೋದನ್ನ ಮನುಷ್ಯ ಯಾವಾಗ್ಲೂ ಬಯಸ್ತಾ ಇರ್ತಾನೆ. ಈ ಮುಪ್ಪನ್ನ ಆರೋಗ್ಯಕರವಾಗಿ ಸ್ವೀಕರಿಸೋದಿಕ್ಕೂ ಮತ್ತೆ ಸಾವನ್ನ ಸಹಜವಾಗಿ ಬರ್ಸ್ಕೊಳ್ಳೋದಿಕ್ಕೂ ಆಹಾರ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಆದ್ರೆ ಇಲ್ಲಿ ಏನಾಗೋಗಿದೆ ನಮ್ಗೆ, ಇದನ್ ಎಲ್ಲವನ್ನು ನಾವು ಎಲ್ಲೋ ತಲೆ ಹಿಂದೆ ಹಾಕೊಂಡ್ ಬಿಡ್ತೀವಿ. ಮುಂದ್ಗಡೆ ನಾವ್ ಏನ್ ತಿಂದ್ರೆ ನನಗ್ ಖುಷಿ ಸಿಗತ್ತೆ ಅಂತ ಹೊಟ್ಟೆ ಅನ್ನೋ ಈ ಎಲಾಸ್ಟಿಕ್ ಚೀಲವನ್ನ ತುಂಬಿಸ್ಕೊಳ್ತಾ ಇರೋದಕ್ಕೆ ಪ್ರಯತ್ನ ಪಡ್ತೀವಿ. ಇಲ್ಲಿ ಏನಾಗೋಗಿದೆ, ಇದನ್ನ ಹೆಚ್ಚು ನಾವು ಇಷ್ಟಪಡೋದ್ರಿಂದ ಸಾಮಾಜಿಕ ಜಾಲತಾಣದಲ್ಲಿ ವಿಪರೀತವಾಗಿ ತಪ್ಪು ತಪ್ಪು ಮಾಹಿತಿಗಳನ್ನ ಎಕ್ಸ್ಪರ್ಟ್ಸ್ ಅಲ್ಲದೆ ಇರೋರು ಕೊಡ್ತಾರೆ. ಹೊಟ್ಟೆ ಬಾಕತನ ತುಂಬಾ ಜನಕ್ಕೆ ಇಷ್ಟ. ತಮ್ಮ ಮುಂದೆ ಒಂದು ರಾಶಿ ಹಾಕೊಂಡು ಫೋಟೋ ತೆಗೆಸ್ಕೊಂಡು ಸೆಲ್ಫಿ ತೆಗೆದುಕೊಂಡು ಇದು ತುಂಬಾ ರುಚಿಯಾಗಿರುವಂತದ್ದು, ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ತಪ್ಪು ದಾರಿಗೆ ಕರ್ಕೊಂಡು ಹೋಗ್ತಾರೆ. ಒಂದ್ ರೀತಿ ಅವ್ರು ಹೇಳೋರು ಯಾರು ಅಷ್ಟೇನು ದಡ್ಡರಾಗಿರೋದಿಲ್ಲ, ತಿಳುವಳಿಕಸ್ಥರೇ ಆಗಿರ್ತಾರೆ. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ ಅವ್ರಿಗೆ ಒಂದು ರೀತಿಯ ಆಸೆ, ಮತ್ತೆ ತಾವು ಮಾಡ್ತಿರೋದು ತಪ್ಪು ಅಂತಾನು ಗೊತ್ತಿರುತ್ತೆ. ಆ ತಪ್ಪನ್ನ ಜಸ್ಟಿಫೈ ಮಾಡ್ಕೊಳ್ಳೋದಿಕ್ಕೆ, ಅಂದ್ರೆ ಆ ತಪ್ಪು ತುಂಬಾ ಸಹಜವಾಗಿರೋದು ಅಂತ ನಾರ್ಮಲೈಸ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, ಇದು ತುಂಬಾ ಚೆನ್ನಾಗಿದೆ, ಇದ್ರಲ್ಲಿ ತುಂಬಾ ಪ್ರೋಟೀನ್ ಇದೆ, ಇದು ತುಂಬಾ ಸಾತ್ವಿಕವಾಗಿದೆ ಅಂತೆಲ್ಲ ಹೇಳಿ ಜನಗಳನ್ನ ತಪ್ಪು ದಾರಿಗೆ ಇಳಿಸ್ತಾರೆ. ನೀವು ಮತ್ತೆ ಅದನ್ನೇ ಯೋಚನೆ ಮಾಡಿ, ಅದೇ ವ್ಯಕ್ತಿಗಳೇ ಇನ್ನೆಲ್ಲೋ ಒಂದ್ ಕಡೆ ಹಾಕೊಂಡಿರ್ತಾರೆ, ನಾನು ಔಷಧಿಗೋಸ್ಕರ ಎಷ್ಟೊಂದು ಖರ್ಚು ಮಾಡ್ತಾ ಇದ್ದೀನಿ, ನಾನು ಔಷಧಿಗಳಿಗೋಸ್ಕರ ಆರೋಗ್ಯಕ್ಕೋಸ್ಕರ ಎಷ್ಟೊಂದು ಸಮಯವನ್ನ ಹಾಳು ಮಾಡ್ತಾ ಇದ್ದೀನಿ ಅಂತ ಕೂಡ ಹಾಕೊಳ್ತಾರೆ. ಅಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಮನುಷ್ಯ ಯಾವಾಗ್ಲೂ ತನ್ನ ನಾಲಿಗೆಯ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾನೆ.
ಈ ನಾಲಿಗೆ ಬಗ್ಗೆ ನೀವು ಯೋಚನೆ ಮಾಡದೆ ತಪ್ಪು ದಾರಿಗೆ ಎಳೆಯುವಂಥದ್ದು ಯಾವ್ಯಾವ್ದು? ಸಾಮಾಜಿಕ ಜಾಲತಾಣ ಇರಬಹುದು, ಮಾರುಕಟ್ಟೆ ಇರಬಹುದು, ನಿಮ್ಮ ಬಂಧು ಬಳಗ ಕೂಡ ಆಗಿರಬಹುದು, ನಿಮ್ಮ ಸ್ನೇಹಿತರು ಆಗಿರಬಹುದು. ಕೆಲವು ಸತಿ ಗೊತ್ತಿದ್ದು ಮಾಡ್ತಾರೆ, ಕೆಲವು ಸತಿ ಗೊತ್ತಿಲ್ದೇನೂ ಮಾಡ್ತಾರೆ. ಇವು ಎಲ್ಲವೂ ನಮ್ಮನ್ನ ತಪ್ಪು ದಾರಿಗೆ ಎಳೆಯುತ್ತೆ. ಹಾಗಿದ್ರೆ ಸರಿಯಾದ ದಾರಿ ಯಾವುದು, ಯಾವುದು ನನಗೆ ಸರಿಯಾಗಿರುವಂಥದ್ದು ಅಂತ ಅನ್ನೋದು ತುಂಬಾ ಮುಖ್ಯ ಅಲ್ವಾ? ಒಂದು ನೆನಪಿಟ್ಕೊಳ್ಳಿ, ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಭಾವ ಬೋಧಸ್ಯ ಯೋಗೋ ಭವತಿ ದುಃಖಃ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಯುಕ್ತಾಹಾರ ವಿಹಾರಸ್ಯ ಅಂತಂದ್ರೆ ಏನು ಗೊತ್ತಾ? ರೆಕಮೆಂಡೆಡ್ ಡಯಟರಿ ಅಲೋಯನ್ಸ್ ಅಂತ. ಯುಕ್ತಾಹಾರ ವಿಹ ವಿಹಾರಸ್ಯನ ಭಗವದ್ಗೀತೆಯಲ್ಲಿ ಶತಮಾನಗಳ ಕೆಳಗೆ ಹೇಳಿದ್ವಿ. ಈಗ ನಾವು ರೆಕಮೆಂಡೆಡ್ ಡಯಟರಿ ಅಲೋಯನ್ಸ್ ಹೇಳ್ತೀವಿ. ಈ ರೆಕಮೆಂಡೆಡ್ ಡಯಟರಿ ಅಲೋಯನ್ಸ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಿನಗೆ ಈ ಒಂದು ಮಿತಿ ಸರಿಯಾಗಿರುವಂಥದ್ದು ಅಂತ. ಆ ಮಿತಿ ಅಂತ ಅನ್ನೋದು ಎಷ್ಟು ವಿಸ್ತಾರವಾಗಿದೆ ಅಂತ ಹೇಳಿದ್ರೆ ನೋಡಿ, ಒಂದೇ ಹೇಳ್ತೀನಿ, ರೆಕಮೆಂಡೆಡ್ ಡಯಟರಿ ಅಲೋಯನ್ಸ್ ಅಲ್ಲಿ ಜಸ್ಟ್ ಕ್ಯಾಲರಿ ಒಂದು ನಾನು ಹೇಳ್ತೀನಿ. ನಾರ್ಮಲ್ ಮನುಷ್ಯಂಗೆ, ಏನಾದ್ರು ತೊಂದರೆಗಳಿರೋರ್ಗೆ, ಒಬೆಸಿಟಿ ಇರೋರ್ಗೆಲ್ಲ, ನಾರ್ಮಲ್ ಒಬ್ಬ ಮನುಷ್ಯನ್ಗೆ ರೇಂಜ್ ಎಷ್ಟು ಕೊಡ್ತಾರೆ ಅಂತ ಹೇಳಿದ್ರೆ ಸಾವಿರದ ನಾನ್ನೂರಿಂದ ಹಿಡಿದು ಎರಡು ಸಾವಿರದ ತನಕ ರೇಂಜ್ ಇದೆ. ಅಷ್ಟ್ರೊಳಗೆ ನಿಮಗೆ ಸರಿಯಾಗಿದ್ದ ಅನ್ನೋದು ಯಾವ್ದನ್ನ ಅನ್ನೋದು ನೀವು ಯೋಚನೆ ಮಾಡ್ಬೇಕಾಗಿ ಬರುತ್ತೆ. ಯಾವುದೇ ಒಂದು ಒಳ್ಳೆ ಡಯಟಿಷಿಯನ್ ಕೂಡ ನಿಮಗೆ ನೀವಿಷ್ಟೇ ಗ್ರಾಮ್ ಅಕ್ಕಿ ಹಾಕೊಳ್ಳಿ, ನೀವಿಷ್ಟೇ ಗ್ರಾಮ್ ಬೇಳೆ ಹಾಕೊಳ್ಳಿ ಅಂತ ಖಂಡಿತ ಹೇಳಲ್ಲ. ಹಾಗೆ ಹೇಳಿದ್ರೆ ಅದು ತಪ್ಪಾಗುತ್ತೆ. ಏನ್ ಹೇಳ್ತಾರೆ, ಕ್ವಾಲಿಟಿಯನ್ನ ನೀವು ಉಳಿಸ್ಕೊಳ್ಳಿ, ನ್ಯೂಟ್ರಿಷನಲ್ ರೇಷಿಯೋ ಮೇಂಟೈನ್ ಮಾಡಿ. ಈಗ ಒಂದು ದಿವಸ ನಾವು ಒಂದು ಊಟ ಮಾಡ್ತೀವಿ ಅಂತಂದ್ರೆ ನಮ್ಮ ಆಹಾರದಲ್ಲಿ ನೂರಕ್ಕೂ ಮಿಗಿಲಾಗಿ ಆಹಾರ ಅಂಶಗಳು ಇರುತ್ತೆ. ಈ ಎಲ್ಲದರ ರೇಷಿಯೋ ನಮ್ಗೆ ಕರೆಕ್ಟ್ ಆಗಿ ಬರಬೇಕು. ಈ ಎಲ್ಲದರ ರೇಷಿಯೋ ಕರೆಕ್ಟ್ ಆಗಿ ಬರೋಕ್ಕೋಸ್ಕರ ಒಂದು ನಿಮ್ಮದೇ ಆದಂತ ನಿಮ್ಮ ಹೊಟ್ಟೆಗೆ ಹಿತವಾಗಿರುವಂತಹ ಒಂದು ಅಳತೆಯನ್ನ ಇಟ್ಕೊಂಡು ಅದರ ಒಳಗಡೆ ನೀವು ನೀವ್ ಏನ್ ತಿಂತೀರೋ ಅದನ್ನ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ಅಂದ್ರೆ ಎಷ್ಟೋ ಸತಿ ನನ್ನ ಪೇಷಂಟ್ ಕೇಳ್ತಾರೆ, ಯಾವ ಕಪ್ ಇಡ್ಬೇಕು, ಆ ಕಪ್ಪಿನ ಡಯಾಮೀಟರ್ ಎಷ್ಟಿರ್ಬೇಕು, ಆ ಕಪ್ ಎಷ್ಟು ಉದ್ದ ಇರ್ಬೇಕು ಅಂತ. ಖಂಡಿತ ಅದು ಅಲ್ಲವೇ ಅಲ್ಲ. ನಿಮ್ಮ ಹೊಟ್ಟೆಗೆ ಹಿತವಾಗಿರುವಂತಹ ಒಂದು ಕಪ್ ಇಟ್ಕೊಂಡು ಆ ಕಪ್ಪಿನಲ್ಲಿ ನೀವು ನಿಮ್ಮ ಆಹಾರವನ್ನ ಒಂದಷ್ಟು ದಿವಸ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಅದಕ್ಕೆ ಇಂಬೈಬ್ ಆಗ್ತೀರಾ. ನೀವು ಅದೇ ನಿಮ್ಗೆ ಸರಿಯಾಗಿರೋ ಪ್ರಮಾಣ ಅಂತ ನಿಮಗೆ ಅರ್ಥವಾಗತ್ತೆ. ಆವಾಗ ನೀವು ಅದನ್ನ ಮುಗಿಸ್ಕೊಂಡು ಹೋಗ್ತೀರಾ. ಸೊ ಇಲ್ಲಿ ನೀವು ಯುಕ್ತಾಹಾರ ವಿಹಾರಸಿ ಅಂತಂದ್ರೆ ಇದು ನಿಮಗೆ ಯಾವುದು ಸರಿಯಾಗಿದೆ ಅಂತ ಅನ್ನೋದನ್ನ ತಿಳ್ಕೊಂಡಾಗ ನೀವು ದುಃಖವನ್ನ ದೂರ ಇಡ್ತೀರಾ ಅಂತ. ದುಃಖ ಅಂದ್ರೆ ಯಾವುದು ಇಲ್ಲಿ? ಅನಾರೋಗ್ಯನೇ ನಿಮಗೆ ದುಃಖ, ಅನಾರೋಗ್ಯಕರವಾಗಿ ಬರುವ ಮುಪ್ಪೇ ದುಃಖ, ಅತಿಯಾಗಿ ನರಳಿಕೊಂಡು ಸಾಯುವುದೇನೆ ದುಃಖ. ಇಂತಹ ದುಃಖಗಳನ್ನ ನೀವು ಸರಿಯಾಗಿರುವಂತಹ ರೆಕಮೆಂಡೆಡ್ ಡಯಟರಿ ಅಲೋಯನ್ಸ್ ಅಲ್ಲಿ.